ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಭೂತಾಯಿ ಮೀನು ಅಂದರೆ ಬೈಗಿ ಮೀನು. ಈ ಮೀನು ಯಾವ ಥರ ಹಿಡ್ದಿದಂತ ನಿಮಗೆ ತಿಳ್ಕೊಳ್ಬೇಕಲ್ಲ, ಈ ವಿಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ ಯಾವ ಥರ ಹಿಡಿಯೋದಂತ.
ಹಾಯ್ ಎಲ್ರಿಗೂ ಸ್ವಾಗತ ಇವತ್ತಿನ ಹೊಸ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಏನು ತಿಳ್ಕೊಳ್ಬೋದು ಅಂದರೆ, ನೀವು ಎಷ್ಟು ಕಷ್ಟ ಇದೆ ಮೀನುಗಾರರ ಕಷ್ಟ ಅಂದರೆ ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಗತ್ತೆ. ಇದು ಬೈಗಿ ಸೀಸನ್ನಿನ ವಿಡಿಯೋ ಇದು. ಬೈಗಿ ಸಣ್ಣ ಸಣ್ಣ ಬೈಗೆಲ್ಲ ಕಂತದಾಗ ಯಾವ ಥರ ಬಲೆ ಎಳಿಲಿಕ್ಕೆಲ್ಲ ಕಷ್ಟ ಆಗುತ್ತೆ ಇದರಲ್ಲಿ ಗೊತ್ತಾಗುತ್ತೆ ನಿಮಗೆ. ವಿಡಿಯೋನ ಪ್ಲೀಸ್ ಮುಂದಕ್ಕೆ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲೇದಾಗಿ ವಿಡಿಯೋ ನೋಡಿದವರಿಗೆಲ್ಲ ಸಾರಿ ಹೇಳ್ತೀನಿ, ಯಾಕಂದರೆ ವಿಡಿಯೋದಲ್ಲಿ ಸೌಂಡ್ ಇಲ್ಲ, ಯಾಕಂತ ಗೊತ್ತಾಗಲಿಲ್ಲ. ವಿಡಿಯೋದಲ್ಲೇ ಸೌಂಡ್ ಇಲ್ಲ, ಗೊತ್ತಾಗಲಿಲ್ಲ ಯಾಕಂತ, ಅದಕ್ಕೆ ಸಾರಿ ಕೇಳ್ತೀನಿ.
सोरो के चलते।
ताहले निकलवाना ओके।
ಮೊದಲನೇದಾಗಿ ಏನು ಗೊತ್ತಾ, ಒಂದು ಸಣ್ಣ ಬೋಟಿಂದ ಎರಡು ರೋಪ್ ಕೊಡ್ತಾರಲ್ಲ, ಆ ರೋಪ್ ಏನು ಗೊತ್ತಾ, ಮೊದಲೇ ಮುಟ್ಟ ಮಾಡಬೇಕಾಗುತ್ತೆ. ಮುಟ್ಟ ಅಂದರೆ ಎಳಿಬೇಕಾಗುತ್ತೆ. ಇವಾಗ ಏನು ಮಾಡ್ತಿದ್ದಾರಲ್ಲ ಅವರು, ಎಳಿತಿದ್ದಾರಲ್ಲ, ಆ ಥರ ಎಳಿಬೇಕಾಗುತ್ತೆ. ಇಪ್ಪತ್ತು ನಿಮಿಷ ಆಗುತ್ತೆ ಅದು ಮುಟ್ಟಾಗಲಿಕ್ಕೆ. ಯಾಕೆ ಗೊತ್ತಾ, ಅದು ರೌಂಡ್ ಇರುತ್ತಲ್ಲ, ರಿಂಗ್ ಇರುತ್ತೆ, ರಿಂಗ್ ಒಳಗಿಂದ ಇರುತ್ತೆ ರೋಪೆಲ್ಲ. ರೋಪೆಲ್ಲ ರಿಂಗ್ ಒಳಗಿಂದ ಎಳ್ದು ಎಳ್ದಾದ್ಮೇಲೆ ಟೈಟ್ ಆದಮೇಲೆ ಅದು ಬರುತ್ತೆ ಮೇಲ್ಗಡೆ, ಟೈಟ್ ಆದಮೇಲೆ ಅದು ಮೇಲೆ ಬರುತ್ತೆ, ನೋಡಿ ಗೊತ್ತಾಗುತ್ತೆ ನಿಮಗೆ ರಿಂಗ್ ಅಂದರೆ. ನೋಡಿ, ನಾ ಹೇಳಿದಲ್ಲ ರಿಂಗ್ ಅಂದರೆ ಇದೇ ರಿಂಗ್ ಕಾಣಿಸ್ತಿದೆಯಲ್ಲ, ಅದೇ ಒಳಗಿಂದ ರೋಪ್ ಇರುತ್ತಲ್ಲ, ಅದು ಎಳ್ದಾದ್ಮೇಲೆ ಟೈಟ್ ಆಗುತ್ತೆ. ರಿಂಗಿಗೆ ದೊಡ್ಡ ದೊಡ್ಡ ರೋಪ್ ಕಟ್ತಾರೆ. ರೋಪ್ ಕಟ್ಟಿದ ಮೇಲೆ ಅದು ಸೀಸೆಲ್ಲ ಇರುತ್ತೆ, ಬಲೆ ಕನೆಕ್ಷನ್ ಇರುತ್ತೆ. ಆಮೇಲೆ ಬಲೆ ಕೆಳಗಿನ ಭಾಗ ಎಲ್ಲ ಜಾಯಿಂಟ್ ಆಗಿ ಮೇಲೆ ಬರುತ್ತೆ.
ಒಂದು ಬೋಟಲ್ಲಿ ಇಪ್ಪತ್ತೆಂಟು ಜನ ಇರ್ತಾರೆ, ಇಪ್ಪತ್ತೆಂಟು ಮೂವತ್ತು ಜನ ಇರ್ತಾರೆ. ದೊಡ್ಡ ಬೋಟ್ ಆದರೆ ಮೂವತ್ತೆರಡು ಜನ ಇರ್ತಾರೆ. ನಮ್ಮ ಬೋಟಲ್ಲಿ ಏನು ಗೊತ್ತಾ ವಿಶೇಷವಾಗಿ, ಸಣ್ಣ ಸಣ್ಣ ವಯಸ್ಸಿನಿಂದ ಜಾಸ್ತಿ ಇದ್ದಾರೆ. ಸಣ್ಣ ವಯಸ್ಸಿದವರು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು ವರ್ಷ, ಅದೇ ಇಪ್ಪತ್ತ ಏಳು, ಇಪ್ಪತ್ತೆಂಟು, ಅದೇ ಸಣ್ಣ ವಯಸ್ಸಿದವರು ಜಾಸ್ತಿ ಇದ್ದಾರೆ ನಮ್ಮ ಬೋಟಲ್ಲಿ. ನನ್ನ ಏಜು ಇಪ್ಪತ್ತೆರಡು ಇವಾಗ. ಸ್ಟಾರ್ಟಿಂಗ್ ಇತ್ತಲ್ಲ, ಸ್ಟಾರ್ಟಿಂಗಾಗಿ ಬಲೆ ಎಳಿಲಿಕ್ಕೆ ಈಸಿ ಆಯಿತು. ಆದಮೇಲೆ ಸ್ವಲ್ಪ ಮುಟ್ಟ ಮುಟ್ಟ ಆದಮೇಲೆ ಬಲೆ ಇತ್ತಲ್ಲ, ಮೇಲೆ ಬಂದಾಗ ಮೀನುಗಳು ತಾಗ್ತಾ ಹೋಯಿತು ರಾಶಿ ರಾಶಿಯಾಗಿ. ಆಮೇಲೆ ಅದೇ ಕಷ್ಟ ಆಯ್ತು ಎಳಿಲಿಕ್ಕೆ. ಅದೇ ಆರು ಗಂಟೆ ಆಗಿದೆ ನೋಡಿ. ಅದೇ ಸ್ಟಾರ್ಟಿಂಗಿಂದ ಕಂತಿದ್ರೆ ಎಷ್ಟು ಗಂಟೆ ಆಗ್ಬೋದು, ಹತ್ತು ಗಂಟೆ ಎಲ್ಲ ಆಗ ಆಗುತ್ತೆ ಕೆಲವೊಂದು ಸಲ. ಒಂದು ಸಲ ಆಗಿದ್ದುಂಟು, ಹತ್ತು ಹನ್ನೆರಡು ಗಂಟೆನೂ ಆಗಿದ್ದುಂಟು. ಈ ವಿಡಿಯೋದಲ್ಲಿ ನಿಮಗೆ ಸಿಕ್ಕಿದ ಆರು ಗಂಟೆ ಆಗಿದೆ ಈ ಬಲೆ ಎಳಿಲಿಕ್ಕೆ.
ಎಲ್ಲ ದಿನ ಇದೇ ಥರ ಕೆಲಸ ಸಿಗಲ್ಲ. ಅದಂದರೆ ಒಂದು ಸೀಸನ್ ಅಂತ ಇರುತ್ತೆ, ಆ ಸೀಸನಲ್ಲಿ ಮಾತ್ರ ಈ ಸ್ವಲ್ಪ ಕಷ್ಟ ಆಗುತ್ತೆ ಕೆಲಸನ. ಬೈಗಿ ಮೀನು ಮತ್ತು ಚಮ್ಮನ್ ಮೀನು ಸಣ್ಣದಾದಾಗ ತಾಗತ್ತೆ ಅದು ಬಲೆಗೆ, ಬಲೆ ಎಳಿಲಿಕ್ಕೆಲ್ಲ ಕಷ್ಟ ಆಗುತ್ತೆ. ನಾರ್ಮಲಾಗಿ ಬಲೆ ಎಳಿಬೇಕಾದ್ರೆ ಮೂರು ಗಂಟೆ ಆಗುತ್ತೆ. ಈ ಥರ ಮೀನೆಲ್ಲ ಸಿಕ್ಕಿದಾಗ ಏನಾಗುತ್ತೆ ಗೊತ್ತಾ, ಆರು ಗಂಟೆ ಎಲ್ಲ ಆಗುತ್ತೆ ಎಳಿಲಿಕ್ಕೆ, ಆರು ತಾಸು ತಾಸು ಬೇಕಾಗುತ್ತೆ ಬಲೆ ಬರಲಿಕ್ಕೆಲ್ಲ. ಅದೇ ಒಂದು ಸೀಸನ್ ಮಾತ್ರ ಭಾರಿ ಕಷ್ಟ ಆಗುತ್ತೆ ನಮಗೆ ಮೀನುಗಾರರಿಗೆ.
ಆ ಒಂದು ಕಡೆ ಬಿಸಿಲಲ್ಲೇ ಎಳ್ದು ಎಳೆದು ಸುಸ್ತಾಗಿ ಹೋಯ್ತು. ನೋಡಿ ಯಾವ ಥರ ಮೀನು ಕಂತಿದೆ ಅಂದರೆ ನಿಮಗೆ ಗೊತ್ತಾಗ್ಬೋದು. ಇದು ಎಷ್ಟು ವೇಟ್ ಇರುತ್ತಂದರೆ ಕೆಲವರಿಗೆ ಗೊತ್ತಾಗಲ್ಲ ಎಷ್ಟು ವೇಟ್ ಇರುತ್ತಂದರೆ, ಸುಮಾರು ವೇಟ್ ಇರುತ್ತೆ ಅದು. ಎಳಿಲಿಕ್ಕೆ ಆಗಿ ಬರಲ್ಲ, ಒಂದೊಂದು ಸಲ ಬರೋದೇ ಇಲ್ಲ. ಆ ಥರ ಎಲ್ಲ ಆಗಿದ್ದುಂಟು ನಮಗೆ ಬೋಟಲ್ಲಿ. ಚಮ್ಮನೆಲ್ಲ ಕಂತಾಗ ಬರೋದೇ ಇಲ್ಲ. ಆಮೇಲೆ ಅದು ಮಿಷಿನಲ್ಲಿ, ಮಿಷಿನ್ ಅಂದರೆ ಮುಂದ್ಗಡೆ ಅದು ಇಂಚಂತ ಇರುತ್ತೆ, ಅದ್ರ ಮೇಲೆ ಕೊಟ್ಟು ಮುಟ್ಟ ಮಾಡಿ ಬಲೆ ಎಲ್ಲ ಇದಾಗಿ ಕಟ್ಟಲಾಗುತ್ತೆ ಒಂದೊಂದು ಸಲ ವೇಟಿಂದ ಬಲೆ ಎಲ್ಲ. ಆ ಥರ ಆಗುತ್ತೆ ಬೋಟಿನ ಕೆಲಸ ಎಲ್ಲ.
ಬಲೆ ಎಳೆದಾಗ ಅದರೊಳಗಿರುವಂಥ ಮೀನಿದು ಇಲ್ಲೆಲ್ಲ ಓಡ್ತಿದೆಯಲ್ಲ, ಇದು ಒಳಗಿರುವ ಮೀನಿದು. ಇವಾಗ ಇದನ್ನು ಮೇಲಕ್ಕೆ ಹಾಕ್ತೇವೆ. ಯಾವ ಥರ ಮೇಲಕ್ಕೆ ಹಾಕ್ತೇವೆ ಅಂದರೆ ನೀವು ನೋಡಿ, ಮುಂದೆ ನೋಡಿ ಗೊತ್ತಾಗುತ್ತೆ ನಿಮಗೆ.
ಮತ್ತೇನು ಗೊತ್ತಾ, ಗ್ಯಾದರ್ ಮೀನು, ಚಮ್ಮನ್ ಮೀನು, ತರ್ಲೆ ಮೀನೆಲ್ಲ ಇತ್ತಲ್ಲ, ಅದು ಸತ್ತಾಗ ಸತ್ತೋದಾಗ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಕಷ್ಟ ಅಂದರೆ ಬಲೆ ಕೂಡ ಹರಿದೋಗುತ್ತೆ. ಸ್ವಲ್ಪ ಮೀನೆಲ್ಲ ಇದ್ದರೆ ಬೇಗ ಬರುತ್ತೆ. ಸುಮಾರು ಬೋಟಿನ ಬಲೆ ಎಲ್ಲ ಹರಿದೋಗಿದ್ದುಂಟು ಸತ್ತಾದಾಗ. ಜೀವ ಇದ್ರೆ ಏನು ಗೊತ್ತಾ, ಬೇಗ ಬರುತ್ತೆ. ಎಳೆದಾಗ ಅದೇ ತಾನಾಗಿ ಟೈಟಾಗಿ ಬರುತ್ತೆ. ಮೇಲ್ಗಡೆ ಹಾಕಿರೋ ಮೀನು ಉಂಟಲ್ಲ, ಇದೇ ಬಲೆಯಲ್ಲಿ ಸಿಕ್ಕಿದಂಥ ಮೀನದು. ಅದಂದರೆ ನಾವು ಕಟ್ ಮಾಡಿ ತೆಗೆದು ತೆಗ್ದಿದಂಥ ಮೀನದು. ಕಟ್ಟಂದರೆ ಬಲೆ ಕಟ್ ಮಾಡೋದಲ್ಲ, ಕಟ್ ಕಟ್ ಅಂತ ಬೇರೆ ಇದು ಮಾಡ್ತಾರೆ, ಇದೇ ಥರ ಮಾಡಿ ತಗೊಳ್ಳೋದು. ಇವಾಗ ಏನು ಗೊತ್ತಾ, ಮೀನು ಯಾವ ಥರ ಮೇಲ್ಗಡೆ ಹಾಕೋದಂತ ನೋಡಿ. ಇಲ್ಲಿ ಹಾಕಿದ್ದಾರಲ್ಲ ಕೆಳಗಡೆ, ಅದು ಕುಬ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಹದಿನೈದು ಹದಿನಾರು ಮುಟ್ಟಿ ಮೀನು ಹಿಡಿಯುತ್ತೆ. ಒಂದು ಬುಟ್ಟಿಯಲ್ಲಿ ಎಷ್ಟು ಕೆ ಜಿ ಬರುತ್ತೆ ಅಂದರೆ ಇಪ್ಪತ್ತೆಂಟು ಮೂವತ್ತು ಕೆ ಜಿ ಇರುತ್ತೆ ಒಂದು ಬುಟ್ಟಿಯಲ್ಲಿ. ಹದಿನಾರು ಮುಟ್ಟಿ ಹಿಡಿಯುತ್ತೆ ಅದರಲ್ಲಿ ಫುಲ್ ಆದರೆ. ಬೋಟಲ್ಲಿ ಏನು ಗೊತ್ತಾ, ಎಷ್ಟು ದೂರದಿಂದ ಬರ್ತಾರಂದರೆ ದುಡಿಲಿಕ್ಕೆ, ಒಡಿಸ್ಸಾ, ಛತ್ತೀಸ್ಗಢ ಆ ಸೈಡ್ ಇತ್ತಲ್ಲ, ಅಷ್ಟು ದೂರದಿಂದೆಲ್ಲ ಬರ್ತಾರೆ ದುಡಿಲಿಕ್ಕೆ. ಮಂಗಳೂರು, ಮಲ್ಪೆ, ಗಂಗೊಳ್ಳಿ, ಭಟ್ಕಳ, ಆಮೇಲೆ ಆ ಸೈಡೆಲ್ಲ ಗೋವಾ ಅಂತೂ ಜಾಸ್ತಿನೇ ಒಡಿಸ್ಸಾದವರೆಲ್ಲ ದುಡಿಲಿಕ್ಕೆ. ಅಲ್ಲಿ ಸುಮಾರು ರಾಶಿ ಬೋಟ್ ಇದೆಯಲ್ಲ ಗೋವಾದಲ್ಲಿ, ಅದಕ್ಕೋಸ್ಕರ ಅಲ್ಲಿ ಜಾಸ್ತಿ ಜನ.
ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗಿರ್ಬೋದು ಮೀನುಗಾರರ ಕಷ್ಟನ. ಕಷ್ಟ ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಒಂದು ವೀಡಿಯೋ ಬರೋದಿದೆ, ದೊಡ್ಡ ಮೀನಿನ ವೀಡಿಯೋ. ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು. ನೆಕ್ಸ್ಟ್ ವೀಡಿಯೋ ನೋಡಿ, ಒಳ್ಳೆಯದಾಗಿದೆ, ದೊಡ್ಡ ಮೀನಿನ ವೀಡಿಯೋ ಬರುತ್ತೆ ಅದು ಆದಷ್ಟು ಬೇಗ. ನೀವೇನಾದರೂ ಇತ್ತಲ್ಲ ನನಗೆ ಸಪೋರ್ಟ್ ಮಾಡಿದ್ರಿತ್ತಲ್ಲ, ನಾನು ಫಸ್ಟ್ ವಿಡ್ರಾ ಮಾಡೋದು ಅಮೌಂಟ್ ಇತ್ತಲ್ಲ, ನಾನು ಡೊನೇಟ್ ಮಾಡ್ತೀನಿ. ಡೊನೇಟ್ ಮಾಡಿ ವೀಡಿಯೋನೂ ಹಾಕ್ತೀನಿ.